ಇರ್ರಿ ಇರ್ರಿ, ಹೋಗ್ಬೇಡ್ರಿ, ಫೋಟೋ ಹೋಗುತ್ತೆ.
ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ. ಇವತ್ತು ಯುವಕರಿಗೆ ಹಾಗೂ ಎಷ್ಟೋ ಜನ ಸಾವಿರಾರು ಕಾರ್ಯಕರ್ತರಿಗೆ ಮಾರ್ಗದರ್ಶನ ಮಾಡಿ ಒಂದು ಪಾರ್ಟಿಯ ಸಂಘಟನೆಯಲ್ಲಿ ತೊಡಗಿಸ್ಕೊಂಡು ನಮ್ಮನ್ನೆಲ್ಲ ಒಂದು ಒಳ್ಳೆ ದಿಕ್ಕತ್ತ ಹಾಗೂ ಯಲಹಂಕ ಕ್ಷೇತ್ರದಲ್ಲಿ ಪಾರ್ಟಿ ಕಟ್ಟುವ ನಿಟ್ಟಿನಲ್ಲಿ ಸಾಕಷ್ಟು ಕೆಲಸ ಮಾಡಿದಂಥ ಜಯಣ್ಣವರಿಗೆ ಇವತ್ತು ಇಡೀ ಕ್ಷೇತ್ರದ ಜನತೆ ಹಾಗೂ ಕಾರ್ಯಕರ್ತರು ಬಂದು ಬೆಳಗಿಂದ ಶುಭ ಹಾರೈಸ್ತಿದ್ದಾರೆ. ನಾವು ಕೂಡ ಬೆಳಗಿಂದ ಇದ್ದು ಇಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರಿಗೆ ಒಂದು ಶುಭವಾಗಲಿ ಹಾಗೂ ಅವರ ಕುಟುಂಬಕ್ಕೆ, ಅವರ ಎಲ್ಲ ಕುಟುಂಬ ವರ್ಗದವ್ರಿಗೆ ಒಳ್ಳೇದಾಗಲಿ ಅಂತ ನಾವು ಶುಭ ಕೋರ್ತಾ ಇದ್ದೀವಿ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಒಳ್ಳೆ ಸ್ಥಾನಮಾನ ಸಿಗಲಿ. ಅವ್ರ ಜೊತೆ ನಾವೆಲ್ಲ ಯುವಕರು ಇರ್ತೀವಿ. ಅವ್ರು ಯಾವುದೇ ಒಂದು ಪಾರ್ಟಿಯಲ್ಲಿ ತೊಡ್ಕೊಂಡ್ರು ಅವ್ರ ಜೊತೆ ನಾವು ಬೆಂಬಲವಾಗಿ ನಿಂತ್ಕೊಂತೀವಿ ಅಂತ ಈ ಸಂದರ್ಭದಲ್ಲಿ
ಬಿಜೆಪಿಯಲ್ಲಿ ಏನಾಗಿದೆ?
ವಸಂತ್ ಕುಮಾರ್, ಬೆಂಗಳೂರು ಉತ್ತರ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ, ಯುವ ಮೋರ್ಚಾ.